ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕೂದಲು ಉದುರದೇ ಇರೋ ಹಾಗೆ ನಾವು ಮಾಡೋ ತಪ್ಪುಗಳನ್ನ ಹೇಗೆ ಸರಿಪಡಿಸ್ಕೊಳ್ಳೋದು ಮತ್ತು ನಾವೇನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಏನು ಅಂತಂದ್ರೆ, ನಾವು ಕೂದಲನ್ನ ಯಾವಾಗ್ಲೂ ತುಂಬಾ ಚಿಕ್ಕ ಸಾಫ್ಟ್ ಆಗಿ ಬರ್ಲಿ ಅಂತ ಹೇಳ್ಬಿಟ್ಟು ತುಂಬಾ ಚಿಕ್ಕ ಆ, ಚಿಕ್ಕ ಮನೆಗಳಿರುವಂತ ಈ ತರ ಕೂಂಬಲ್ಲಿ ನಾವು ಯಾವಾಗ್ಲೂ ಬಾಚ್ಕೋತಾ ಇರ್ತೀವಿ. ಸೊ ಇದ್ರಲ್ಲಿ ಬಾಚೋದ್ರಿಂದ ತುಂಬಾ ಸಿಕ್ಕಾಗಿ ಮತ್ತೆ ಕೂದಲೆಲ್ಲ ಜಾಸ್ತಿ ಉದುರುತ್ತೆ. ಸೊ ನಾವ್ ಯಾವಾಗ್ಲೂ ಈ ತರ ಕುಂಬನ ಯೂಸ್ ಮಾಡ್ಬೇಕು. ಈ ತರ ಕುಂಬನ ಯೂಸ್ ಮಾಡೋದ್ರಿಂದ ನಮ್ ಕೂದಲು ಜಾಸ್ತಿ ಉದುರಲ್ಲ. ಸೊ ನಾವು ಯೂಸ್ ಮಾಡುವಾಗ ಆ, ಸರಿ ಆತರ ಈ ತರ ಎಳ್ದ್ಬಿಟ್ಟು ಹಿಂಗೆ ಜೋರಾಗಿ ಎಳೆಯೋದು ಆ ತರ ಮಾಡೋದ್ರಿಂದ ಜಾಸ್ತಿ ಕೂದಲು hairfall ಆಗುತ್ತೆ, ಉದುರೋಗುತ್ತೆ. ಮತ್ತೆ ಈ ತರ ತುಂಬ ಚಿಕ್ಕ ಕೂಂಬಲ್ಲಿ ಬಾಚೋದ್ರಿಂದ ಇದ್ರಲ್ಲಿ ಸರಿಯಾಗಿ ಗಂಟು ಬಿಡ್ಸೋಕ್ ಆಗದೆ ಇರೋದ್ರಿಂದ ತುಂಬಾ ಕೂದಲು ಕಿತ್ಕೊಂಡು ಅರ್ಧ ಅರ್ಧಕ್ಕೆ ಕಿತ್ಕೊಂಡ್ ಬರುತ್ತೆ. ಸೊ ನಾವ್ ಯಾವಾಗ್ಲೂ ಈ ತರ ದೊಡ್ಡ ಕೂಂಬ್ನ ಯೂಸ್ ಮಾಡೋದ್ರಿಂದ ನಾವು ಕೂದಲನ್ನ ಸೇವ್ ಮಾಡ್ಬೋದು ಅಂತ ಹೇಳ್ಬೋದು. ನೋಡಿ, ನಮ್ ಕೂದಲು ಇಷ್ಟು ಉದ್ದ ಇದೆ, ಎಲ್ಲೂ ಕಟ್ಟಾಗಿಲ್ಲ. ಲೆಂತ್ ನೋಡಿ ಇಷ್ಟು ಉದ್ದ ಇದೆ. ಸೊ ನೀವು ಹಾಗೆ ಉದ್ದ ಬೇಕು ಅಂತಂದ್ರೆ ನೀವು ಹಾಗೆ ಉದ್ದ ಬೇಕು ಅಂದ್ರೆ ಈ ತರ ಕುಂಬನ ಯೂಸ್ ಮಾಡಿ. ಮತ್ತೆ ಇನ್ನೊಂದ್ ಮೇಜರ್ ತಪ್ಪು ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ, ನಾವು ಜಡೆ ಹಾಕುವಾಗ ತುಂಬಾ ಟೈಟ್ ಆಗಿ ಹಿಡ್ದು ಹಾಕ್ತಿವಿ. ಅವಾಗ ಟೈಟ್ ಆಗಿ ಹಿಡ್ದು ಹಾಕೋದ್ರಿಂದ ತಲೆಯಲ್ಲಿ ಇರೋ ಕೂದಲು ಆಲ್ಮೋಸ್ಟ್ ಆಲ್ ಕಿತ್ಕೊಂಡ್ ಬರುತ್ತೆ. ಅಷ್ಟು ಟೈಟ್ ಆಗಿ ಜಡೆ ಹಾಕ್ತಿವಿ. ಸೊ ಆ ತರ ಜಡೆ ಹಾಕೋದ್ರಿಂದನೂ ಕೂಡ ತುಂಬಾ ಬೇಗ hairfall ಆಗುತ್ತೆ ಮತ್ತೆ ಕೂದಲು ಕಿತ್ಕೊಂಡ್ ಬರುತ್ತೆ. ತುಂಬಾ ಲೂಸ್ ಆಗಿ ಜಡೆನ ಎಣ್ಕೋಬೇಕು, ಆದಷ್ಟು ಫ್ರೀ ಹೇರ್ ಬಿಡ್ಬೇಕು. ಮತ್ತೆ ಇನ್ನೊಂದು, ಯಾವಾಗ್ಲೂನು ನಾವು ಹೇರ್ನ ಮೇಲೆ ಈ ತರ ಕಟ್ಬಿಡೋದ್ರಿಂದ, ಈ ತರ ಟೈ ಮಾಡ್ತಾರೆ ಕೆಲವರು, ಚೆನ್ನಾಗಿ ಸುತ್ತಿ ಟೈಟಾಗಿ ಕಟ್ ಕಟ್ತಾರೆ. ಈ ತರ ಈ ತರ ಟೈಟಾಗಿ ಕಟ್ಟೋದ್ರಿಂದ ಈ ತರ ಟೈಟಾಗಿ ಕಟ್ಟೋದ್ರಿಂದ ಕೂಡ hairfall ಆಗುತ್ತೆ. ಬಟ್ ಈ ತರ ಎಳ್ದು ಬಿಗಿಯಾಗಿ ಹಿಂಗ್ ಎಳ್ದು ಕಟ್ಟೋದ್ರಿಂದ ಆಗುತ್ತೆ. ಸ್ವಲ್ಪ ಲೂಸ್ ಆಗಿ ಕಟ್ಕೊಂಡ್ರೆ ಏನಾಗಲ್ಲ. ಇದನ್ನೇ ಸ್ವಲ್ಪ ಲೂಸ್ ಆಗಿ ಈ ತರ ಈ ತರ ಲೂಸ್ ಆಗಿ ಕಟ್ಕೊಳ್ಳೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಅದನ್ನ ನಾವು ಎಳ್ದ್ಬಿಟ್ಟು ತುಂಬಾ ಟೈಟ್ ಆಗಿ ಕಟ್ಟೋದ್ರಿಂದ ಅದೇನಾಗುತ್ತೆ ಅಂದ್ರೆ ತುಂಬಾ ಕೂದಲು ತಲೆಯಿಂದ ಕಿತ್ಕೊಂಡ್ ಬರುತ್ತೆ. ಸೊ ಹಾಗಾಗಿ ನಾವು ಕೂದಲನ್ನ ಹಾಳು ಮಾಡ್ಕೋತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಹೇರ್ನ ಲೂಸ್ ಆಗಿ ಬಿಡೋದ್ರಿಂದ ಚೆನ್ನಾಗ್ ಬರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನೇನ್ ಫಾಲೋ ಮಾಡ್ತೀನಿ ಅದನ್ನ ನಿಮ್ಗೆ ಹೇಳಿದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋ ಕೂಡ ಹೇರ್ದ ಏನಾದ್ರು ಸೊಲ್ಯೂಷನ್ಸ್ ಇದ್ರೆ ಹಾಕ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.